ಕಾರ್ಯಕ್ರಮ ನಾವು ಜಾರಿ ಮಾಡಿ ಕಳೆದ 2 ವರ್ಷದಲ್ಲಿ ಅದನ್ನು ಅನುಷ್ಠಾನ ಮಾಡಿದ್ದೀವಿ. 2022-23ರಲ್ಲಿ ಅದು ಪ್ರಾರಂಭ ಆಯಿತು. ಅನುಷ್ಠಾನ ಎಲ್ಲ ನಮ್ಮ ಸರ್ಕಾರದಲ್ಲಿ ಅವಧಿಯಲ್ಲಿ ಹೆಚ್ಚಾಗಿ ಮೊದಲು 4 ಜಿಲ್ಲೆ ತಗೊಂಡಿದ್ರು, ಆಮೇಲೆ ನಾವು ಅದನ್ನು 8 ಜಿಲ್ಲೆಗೆ ವಿಸ್ತರಣೆ ಮಾಡಿದ್ದು. ಅದೆಲ್ಲ ಹಿಂದೆ ಇದ್ದಂಥ ಕಾರ್ಯಕ್ರಮನೇ. ಅದನ್ನು ನಾವು 8 ಜಿಲ್ಲೆಯಲ್ಲಿ ಅದನ್ನು ಅನುಷ್ಠಾನ ಮಾಡಿ ಏನು ಸಾರ್ವಜನಿಕರಿಗೆ ಅವರ ಕಣ್ಣಿನ ಒಂದು ಏನು ತಪಾಸಣೆಯನ್ನು ಮಾಡಿ ಅವರಿಗೆ ಅಗತ್ಯ ಇರುವಂಥ ಚಿಕಿತ್ಸೆಯನ್ನು, ಅಂದರೆ ಒಂದು ಅವರಿಗೆ ಕನ್ನಡಕಗಳನ್ನು ಅವಶ್ಯಕತೆ ಇದ್ದರೆ ಅದನ್ನು ಉಚಿತವಾಗಿ ಕೊಡಿಸುವಂಥದ್ದು, ಮತ್ತು ಈ ಕಣ್ಣಿನ ಪೊರೆ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಉಚಿತವಾಗಿ ಚಿಕಿತ್ಸೆ ನೀಡುವಂಥ ಕಾರ್ಯಕ್ರಮ. ಅದು 2 ಹಂತದಲ್ಲಿ ಈಗಾಗಲೇ ನಾವು ಮಾಡಾಗಿದೆ. ಆಮೇಲೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಅದನ್ನು ವಿಸ್ತರಣೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಅಂದರೆ ಅದು ಹೇಗೆ ಅಂತ ಹೇಳಿದ್ರೆ, ಅವರು ಎಲ್ಲ ಕಡೆ ಅವರು ಮನೆ ಮನೆಗೆ ಹೋಗುವಂಥದ್ದು, ಅಲ್ಲಿ ವಿಚಾರಣೆ ಮಾಡಿ ಅದನ್ನು ಪರಿಶೀಲನೆ ಮಾಡಿ ನಂತರ ಆ ಚಿಕಿತ್ಸೆನ ಕೊಡ್ತಾಯಿದ್ರು. ಅದರಲ್ಲಿ ಈಗಾಗಲೇ ನಿಮಗೆ ಮಾಹಿತಿ ಎಲ್ಲ ಪ್ರೆಸ್ ನೋಟಲ್ಲಿ ಇದೆ. ಇದುವರೆಗೂ ಎಷ್ಟು ಜನ ಅದರಲ್ಲಿ ತಪಾಸಣೆಗೆ ಒಳಗೊಂಡಿದ್ದಾರೆ, ಎಷ್ಟು ಜನರಿಗೆ ಕನ್ನಡಕ ವಿತರಣೆ ಆಯಿತು ಮತ್ತು ಎಷ್ಟು ಜನರಿಗೆ ಪೊರೆ ಚಿಕಿತ್ಸೆ ಆಯಿತು ಅಂತ. ಸೊ ಇದು ಒಂದ್ಸಲ ಹೋಗಿ ಬರ್ತಾರೆ, ನೋಡ್ಕೊಂಡ್ ಬರ್ತಾರೆ, ಮತ್ತೆ ಅದು ನಿಂತೋಗ್ತದೆ. ಸೊ ನಾವು ಏನು ಮಾಡೋದು ಅಂತ ಹೇಳಿದ್ರೆ, ಈಗ ಒಂದು ಆಲೋಚನೆ ಮಾಡಿ ಇದು ಶಾಶ್ವತವಾಗಿ ಈ ಕಾರ್ಯಕ್ರಮ ನಡೀಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಸೊ ಅದಕ್ಕೆ ಈಗ ನಾವು ಹೊಸದಾಗಿ ಇದನ್ನ ಒಂದು ಬದಲಾವಣೆ ಮಾಡಿದ್ದೀವಿ. ಅದರಿಂದ ಏನು ಈ ಹೊಸ ಆಶಾಕಿರಣ ಯೋಜನೆ ಇದೆ, ಇದಕ್ಕೊಂದು ಹೊಸ ಚೈತನ್ಯ ತುಂಬುವಂತ ಕೆಲಸ ಮಾಡಿದ್ವಿ. ಏನಂತ ಹೇಳಿದ್ರೆ, ಇದು ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಿರ್ಬೋದು, ತಾಲೂಕು ಆಸ್ಪತ್ರೆಗಳಿರ್ಬೋದು, ಮತ್ತು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಗಳು, ಅಲ್ಲಿ ಎಲ್ಲ ಈ ಒಂದು ಆರೋಗ್ಯ ಕೇಂದ್ರಗಳಲ್ಲಿ ನಾವು ಅಲ್ಲಿ ದೃಷ್ಟಿ ಕೇಂದ್ರಗಳನ್ನು ನಾವು ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ.